ಏನು ಇತ್ತೀಚಿನ ದಿನಗಳಲ್ಲಿ ಹಾಸನದ ಮರ್ಯಾದೆಯನ್ನ ಬೀದಿ ಬೀದಿಯಲ್ಲಿ ಹಾಳು ಮಾಡಿದ್ದಾನೆ ಈ ಒಂದು ದೇವರಾಜೇಗೌಡ. ಅವನ ವರ್ತನೆನೇ ಅನುಮಾನಾಸ್ಪದವಾಗಿದೆ. ದಿನಕ್ಕೊಂದು ಹೇಳಿಕೆ ಕೊಡುವಂಥದ್ದು, ಬಾಯಿಗೆ ಬಂದಾಗ ಮಾತಾಡುವಂಥದ್ದು. ಎಲ್ಲೋ ಒಂದ್ ಕಡೆ ಹಾಸನದ ಇಡೀ ಮರ್ಯಾದೆಯನ್ನ ಕಳೆದಿರುವಂತ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ದೇವರಾಜೇಗೌಡ. ಹಾಗಾಗಿ ಎಲ್ಲೋ ಒಂದ್ ಕಡೆ ನಾನೇನ್ ಮಾತನಾಡ್ತಾ ಇದ್ದೀನಿ ಅನ್ನೋ ಒಂದು ಪ್ರಜ್ಞೆ ಕೂಡ ಆತನಿಗಿಲ್ಲ. ಎಲ್ಲೋ ಒಂದ್ ಕಡೆ ಅವನ್ನ ಫಸ್ಟ್ ನಿಮಾನ್ಸಿಗೆ ಸೇರಿಸಿ ಅಲ್ಲಿ ಸರಿಯಾದ ಚಿಕಿತ್ಸೆ ಕೊಡಿಸಿ ಅವನಿಗೆ ಸರಿಯಾದ ತನಿಖೆ ಮಾಡಿದ್ರೆ ಎಲ್ಲಾ ಸತ್ಯಾಸತ್ಯತೆಗಳು ಬಯಲಿಗೆ ಬರ್ತದೆ ಅಂತೇಳಿ ನನ್ನ ಇಚ್ಛೆ. ಮೊನ್ನೆ ದಿಢೀರ್ನೆ ನಮ್ಮ ಏನು SP ಅವರು ಇದ್ದಾರೆ, ಅವತ್ತು ಪೊಲೀಸ್ ವ್ಯಾನ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕರ್ಕೊಂಡು ಹೋಗುವಾಗ ಭದ್ರತೆ ಅನ್ನೋದು ಆಗಿರ್ಬೇಕು. ಒಬ್ಬ ಆರೋಪಿ ಸ್ಥಾನದಲ್ಲಿರೋರಿಗೆ ಅವನು ಮೀಡಿಯಾದಲ್ಲಿ ಮಾತಾಡೋಕ್ ಬಿಟ್ಟವ್ರು ಯಾರು? ಇದರಿಂದ ಯಾರಿದ್ದಾರೆ? ಇವೆಲ್ಲವೂ ಕೂಡ ಎಲ್ಲೋ ಬೇರೆ ಯಾರೋ ವ್ಯಕ್ತಿಗಳು ಹಿಂದೆ ನಿಂತು ಮಾತಾಡಿಸ್ತಾ ಇದ್ದಾರೆ ಅಂತೇಳಿ ನಮ್ಮ ಭಾವನೆ. ಆಮೇಲೆ ಇದು ಬಿಟ್ಟಿರುವಂತದ್ದೇ ಬಿಜೆಪಿ ಅವರು, ಪೆನ್ ಡ್ರೈವ್ ಬಿಟ್ಟಿರೋರೇ ಬಿಜೆಪಿ ಅವರು ನನ್ನ ಪ್ರಕಾರ. ಇದು ನಾವು ವಿನಾಕಾರಣ ನಮ್ಮ ಮೇಲೆ ಗೂಬೆ ಕೂರಿಸುವಂತದ್ದು, ಕಾಂಗ್ರೆಸ್ನ ಖಳನಾಯಕ ರೀತಿ ನೋಡುವಂಥದ್ದು ಇದು ತಪ್ಪು ನನ್ನ ಪ್ರಕಾರವಾಗಿ. ಮುಂದಿನ ದಿನಗಳಲ್ಲಿ ಸೂಕ್ತ ತನಿಖೆ ನಡೆಸಲಿ, ಸತ್ಯಾಸತ್ಯತೆ ಬಯಲಿಗೆ ಬರ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹಾಸನದ ಮರ್ಯಾದೆಯನ್ನು ಹಾಳು ಮಾಡ್ತಾ ಇರುವಂತಹ ದೇವರಾಜೇಗೌಡನಿಗೆ ತಕ್ಕ ಶಾಸ್ತಿಯನ್ನ ಮಾಡಬೇಕಾಗಿ ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ಹೊಳೆನರಸೀಪುರದ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ 84/24ರ ಅಡಿನಲ್ಲಿ ನೋಂದಣಿಯಾಗಿರ್ತಕ್ಕಂಥ ಪ್ರಕರಣದಲ್ಲಿ ಅಶ್ಲೀಲ ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಿಜೆಪಿ ಮುಖಂಡ ವಕೀಲ ದೇವರಾಜೇಗೌಡರವ್ರನ್ನ ದಸ್ತಗಿರಿ ಮಾಡಿದ್ದಾರೆ. ಹಾಗೇನೆ ದಸ್ತಗಿರಿ ಮಾಡಿದಂಥ ಅವ್ರು ನ್ಯಾಯಾಂಗ ಬಂಧನದಲ್ಲಿ ಕೂಡ ಇದ್ದಾರೆ. ನ್ಯಾಯಾಂಗ ಬಂಧನದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಹೊಳೆನರಸೀಪುರದ town police station crime number 33/24ಕ್ಕೆ ಸಂಬಂಧಪಟ್ಟಂತೆ ಕಸ್ಟಡಿ ತಗೊಂಡಂತ ಸಂದರ್ಭದಲ್ಲಿ ಪೊಲೀಸ್ ಕಸ್ಟಡಿನಲ್ಲಿದ್ದಾಗ ದೇವರಾಜೇಗೌಡರವರು ಕಾಂಗ್ರೆಸ್ ಮುಖಂಡರಾದಂಥ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ವಿರುದ್ಧ ಸುಖ ಸುಮ್ಮನೆ ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ. ಪೊಲೀಸ್ ಕಸ್ಟಡಿಯಲ್ಲಿದ್ದ ಕಾಲಕ್ಕೆ ಅಥವಾ ನ್ಯಾಯಾಂಗ ಬಂಧನದಲ್ಲಿದ್ದ ಕಾಲಕ್ಕೆ ನ್ಯಾಯಾಂಗದ ಅನುಮತಿ ಇಲ್ಲದೇ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥ ದೇವರಾಜೇಗೌಡರ ವಿರುದ್ಧ ಸೂಕ್ತ ಕ್ರಮ ತಗೋಬೇಕು. ಈ ವಿಚಾರವಾಗಿ ಅವರಿಂದ ಯಾರಿದ್ದಾರೆ, ಇದಕ್ಕೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಇದರಿಂದ ಇರ್ತಕ್ಕಂಥ ಪ್ರಭಾವಿತ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಅಂತೇಳಿ ಈ ದಿವಸ ನಾವು ಹಾಸನದ ಜಿಲ್ಲಾ ಪೊಲೀಸ್ SP ಅವರಿಗೆ ದೂರನ್ನ ಕೊಟ್ಟಿದ್ದೇವೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ. ಈ ನಿಟ್ಟಿನಲ್ಲಿ ದಯಮಾಡಿ ದೇವರಾಜೇಗೌಡರನ್ನ ಈ ನಿಟ್ಟಿನಲ್ಲಿ ಪ್ರಕರಣವನ್ನ ದಾಖಲು ಮಾಡಿ ಅವರ ತನಿಖೆಗೊಳಪಡಿಸಿ. ಏನು ದಿನಕ್ಕೊಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಒಂದ್ ದಿವಸ ಒಬ್ಬ ವ್ಯಕ್ತಿ ವಿರುದ್ಧ ಕೊಡ್ತಾರೆ, ಒಂದ್ ದಿವಸ ಕಾಂಗ್ರೆಸ್ನವ್ರ ವಿರುದ್ಧ ಕೊಡ್ತಾರೆ, ಜೆಡಿಎಸ್ ವಿರುದ್ಧ ಕೊಡ್ತಾರೆ, ಬಿಜೆಪಿ ಪರವಾಗಿ ಮಾತಾಡ್ತಾರೆ. ಈ ವ್ಯಕ್ತಿಯನ್ನ ಬ್ರೈನ್ ಮ್ಯಾಪಿಂಗ್ ಮಾಡೋ ಮೂಲಕ ಸತ್ಯಾಸತ್ಯತೆಯನ್ನ ಹೊರಗೆ ತರಬೇಕು ಅಂತೇಳಿ ಇವತ್ತು SP ಅವರಿಗೆ ದೂರನ್ನ ಕೊಡ್ತಾ ಇದ್ದೀನಿ.